ಮಾಲೂರು ತಾಲೂಕು ತೋರ್ನಹಳ್ಳಿ ಗ್ರಾಮದಲ್ಲಿ ಅಯೋಧ್ಯೆ ನಗರದ ಶಿವಾಚಾರ್ಯ ವೈಶ್ಯ ತೋರ್ನಹಳ್ಳಿ ಸಫಲಾಂಬ ದೇವಿಯ ಅನ್ನಛತ್ರ ಕಟ್ಟಡದ ಗುದ್ದಲಿ ಪೂಜೆ. ತೋರ್ನಹಳ್ಳಿ ಗ್ರಾಮ ಪಂಚಾಯಿತಿ ಅಯೋಧ್ಯೆ ನಗರದ ಶಿವಾಚಾರ್ಯ ವೈಶ್ಯ ನಾಗರ್ತರ್ ಶ್ರೀ ಸಫಲಾಂಬ ದೇವಿಯ ಅನ್ನಛತ್ರ ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ಜಾತ್ರೆಗಳು ನಮ್ಮ ಮುಂದಿನ ಜೀವನದ ಭವಿಷ್ಯ. ಪ್ರತಿ ವರ್ಷ ಲಕ್ಷಾಂತರ ಜನ ಭಕ್ತಾದಿಗಳು ಈ ಜಾತ್ರೆಗೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಅದೇ ರೀತಿ ಪ್ರತಿ ವರ್ಷ ಈ ಜಾತ್ರೆಗೆ ಬರುವವರಿಗೆ ಈ ಅನ್ನಛತ್ರದಲ್ಲಿ ಪ್ರತಿದಿನ ಸುಮಾರು 20,000 ಜನ ಭಕ್ತಾದಿಗಳಿಗೆ ಅನ್ನದಾಸೋಹವನ್ನು ನಡೆಸಲಾಗುತ್ತದೆ. ಈ ಸಂದರ್ಭದಲ್ಲಿ ಮಾಲೂರಿನ ಶಾಸಕರಾದ KY ನಂಜೇಗೌಡರು, ಶ್ರೀ ಸಫಲಾಂಬ ದೇವಿಯ ಅನ್ನಛತ್ರದ ಅಧ್ಯಕ್ಷ HS Nanjappa Haragadde, ನಿವೃತ್ತ ಸಿ ಸೋಮಶೇಖರ್, EO Krishnappa Bengaluru, Bamul ನಿರ್ದೇಶಕ BV Satish Gowda, Tornahalli ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಶ್ವತ್ಥಮ್ಮ ರಾಮಪ್ಪ ಶಿವಾರ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಮುನೇಗೌಡ, ಆರಕ್ಷಕ ಉಪನಿರೀಕ್ಷಕ ವಸಂತಕುಮಾರ್, ತೋರ್ನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಹರೀಶ್ ಕುಮಾರ್, ಯುವ ಮುಖಂಡರು, ಗ್ರಾಮಸ್ಥರು, ಅನ್ನಛತ್ರದ ಕಾರ್ಯದರ್ಶಿಗಳು ಉಪಸ್ಥಿತರಿದ್ದರು. ಎಂಟಿವಿ ವರದಿಗಾರರು ಯಶೋಧ ಟಿ.
ರಾಷ್ಟ್ರಗಳು ಒಂದು ದಿನ ಸಂಬಳ ತಗೊಂಡ್ಬಿಟ್ಟು ಫೌಂಡೇಶನ್ ಆಗಿತ್ತು, ಅಲ್ಲಿಗೆ ಉಳಿದೋಯ್ತು. ಮತ್ತು ನಾನು ಶಾಸಕನಾಗಿ ಬಂದೆ, ನನಗೆ ಪ್ರೆಷರ್ ಬಂತು, ನಾನು ಪ್ರಯತ್ನ ಮಾಡಿದೆ, ನನಗೆ ಸಹಕಾರ ಸಿಕ್ಕಲಿಲ್ಲ. ನಾನೊಂದು ಕಡೆ, ಸರ್ಕಾರ ಒಂದು ಕಡೆ. ಎರಡನೇ ಅವಧಿಗೆ ನಾನು ಶಾಸಕನಾದ ಮೇಲೆ ಸರ್ಕಾರ ಇರೋದ್ರಿಂದ ಸಹಕಾರ ಕೊಡೋಂಥವ್ರನ್ನ ಬಿಡಲಿಲ್ಲ. ಇವತ್ತು ಸುಮಾರು 5 ಕೋಟಿಯಲ್ಲಿ ಇವತ್ತು ಗುರುಭವನ ಪ್ರಾರಂಭ ಮಾಡಿದ್ವಿ. 5 ಕೋಟಿಯಲ್ಲಿ ಸರ್ಕಾರದ ಅನುದಾನ ಅಲ್ಲ ಅದು. ಎಲ್ಲರ ಸಹಕಾರದಿಂದ, ಎಲ್ಲ ಸಹಕಾರ ಎಷ್ಟು ಚೆನ್ನಾಗಿದೆ ಅಂದರೆ ಎಲ್ಲ ಪಕ್ಷಗಳದವರು ಕೂಡ ನಾನೇ ನೇರವಾಗಿ ಮಾತಾಡಿದೆ, ನೋಡಪ್ಪ ಗುರುಭವನ ಕಟ್ತಾ ಇದ್ದೀವಿ, ನಿಮ್ಮ ಸಹಕಾರ ಏನಾದ್ರು ಕೊಡಿ, ದಾನಿಗಳನ್ನ ನಿಮ್ಮ ಸಹಕಾರ ಕೊಡಿ, ಮತ್ತು ನಮ್ಮ ಮಾಸ್ಟರ್ಗಳು ನಾವೆಲ್ಲ ಇದೆಲ್ಲ.
ಶಿವಾಚಾರ ವೈಶ್ಯನಗರ್ತ ತೊರ್ನಹಳ್ಳಿ ಸಫಲಾಂಬ ದೇವಿಯ ಅನ್ನಛತ್ರದ ಸಮಿತಿಯ ವತಿಯಿಂದ ಇಲ್ಲಿ ಒಂದು ದಾಸೋಹ ಭವನವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಇವತ್ತು ಭೂಮಿ ಪೂಜೆ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಅನುಗ್ರಹಿಸಿರುವ ನಾಗಲಾಪುರ ಸಂಸ್ಥಾನ ಮಠದ ಶಟಸ್ಥಲ ಬ್ರಹ್ಮಿ ಪಟ್ಟದ ತೇಜೇಶಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಮಾಲೂರು ತಾಲೂಕಿನ ಜನಪ್ರಿಯ ಶಾಸಕರು, ಅಭಿವೃದ್ಧಿಯ ಅಧಿಕಾರರು ಮತ್ತು ಕೋಲಾರ ಜಿಲ್ಲಾ ಹಾಲು ಒಕ್ಕೂಟದ ಹ್ಯಾಟ್ರಿಕ್ ಸಾಧನೆ ಮಾಡಿದಂಥ ಮೂರನೇ ಬಾರಿ ಇದು ಮಾತನಾಡುವಂಥ ಸಮಾರಂಭ ಅಲ್ಲ ಅಂತೇಳಿ ತೀರ್ಮಾನ ಮಾಡಿ ನಂಜುಂಡಪ್ಪನವರು ಭೂಮಿ ಪೂಜೆಯನ್ನು ಅಷ್ಟೇ ಮಾಡಿದರು. ಸೋಮಶೇಖರ್ ಸಾಹೇಬ್ರವರು ಶಾಸಕರು ಬಂದಾಗ ಹಾಗೆ ಕಳಿಸೋದು ಸರಿಯಿಲ್ಲ ಅಂತೇಳಿ ಒಂದು ಸಮಾರಂಭ ಸರಳವಾಗಿ ಮಾಡೋಣ ಅಂತೇಳಿ ಪ್ರಾರಂಭ ಮಾಡಿ ಪ್ರಾಸ್ತಾವಿಕವಾಗಿ HS ನಂಜಪ್ಪನವರು ಬಹಳಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟರು. ಇದಕ್ಕೆ ಇನ್ನೇನು 2 ವರ್ಷ ಕಳೆದರೆ ಶತಮಾನೋತ್ಸವ ಆಚರಣೆ ಮಾಡುವಂಥ ಒಂದು ಸಂದರ್ಭ ಬರ್ತಾ ಇದೆ. 100 ವರ್ಷಗಳಾಗಿದೆ ಜಾತ್ರೆ ಅನ್ನದಾಸೋಹ ಪ್ರಾರಂಭ ಮಾಡಿ ಅವರು. ಆ 100ನೇ ವರ್ಷದಲ್ಲಿ ಈ ಕಟ್ಟಡ ಉದ್ಘಾಟನೆ ಆಗಬೇಕು ಅಂತ ಸತ್ಸಂಕಲ್ಪವನ್ನು ಮಾಡಿಕೊಂಡು ನಂಜಣ್ಣನವರ ಇಳಿಯ ವಯಸ್ಸಿನಲ್ಲಿ ಈ ಒಂದು ದೊಡ್ಡ ತೀರ್ಮಾನವನ್ನು ತಗೊಂಡಿದ್ದಾರೆ. ಅವರಿಗೆ ಒಂದು ಭರವಸೆ ಏನಂದರೆ, ಕಮಿಟಿಯಲ್ಲಿ ಬಹಳಷ್ಟು ಯುವಕರಿದ್ದಾರೆ. ನಮ್ಮ ಆಡಿಟ್ ವಿಜಯ್ ಕುಮಾರ್ ಅವರಿದ್ದಾರೆ, ನಂಜುಂಡಪ್ಪನವರಿದ್ದಾರೆ, ಇಂಥವರು ಬಹಳಷ್ಟು ಜನ ಯುವಕರಿದ್ದಾರೆ. ಅವರೆಲ್ಲರೂ ಗಟ್ಟಿಯಾಗಿರೋದ್ರಿಂದ ನಿರ್ವಹಿಸಬಲ್ಲರು ಅಂತೇಳಿ ಅವರಿಗೆ ಒಳ್ಳೆಯ ಮಾರ್ಗದರ್ಶಕರು ಸೋಮಶೇಖರ್ ಸಾಹೇಬರು ಇದ್ದಾರೆ. ಮತ್ತು ನಮ್ಮ ಮಂಜುನಾಥ್ ಶರಾಫ್ ಅವರು, ಅವರು ಇಟ್ಟಂಥ ಕೆಲಸ, ಅವರು ಕೈಗೂಡಿಸಿದಂಥ ಕೆಲಸ ಯಾವುದೂ ಇದುವರೆಗೂ ನಿಂತಿಲ್ಲ. ಅವರನ್ನೇ ಪ್ರಧಾನವಾಗಿ ಇಟ್ಟು ಸೋಮಶೇಖರ್ ಸಾಹೇಬರು ಹೇಳ್ದಂಗೆ ಮುಗ್ಬಾಳ ಎರಡೂ ದೇವಸ್ಥಾನ ಮತ್ತು ಕಲ್ಯಾಣ ಮಂಟಪ ಇವತ್ತು ಯಾತ್ರೆ ನಿವಾಸ ಅಲ್ಲಿ ನಡೀತಾ ಇದೆ ಕೆಲಸ. ಮೇಲಾಗಿ ಸುತ್ತೂರು ಸಂಸ್ಥಾನದಲ್ಲಿ ಬಹಳಷ್ಟು ಕಟ್ಟಡಗಳನ್ನು ನಿರ್ವಹಣೆ ಮಾಡಿದಂಥವ್ರು. ಹಾಗಾಗಿ ಅವರು ಮುಂಚೂಣಿಯಲ್ಲಿ ಇರೋದ್ರಿಂದ ಇದು 2 ವರ್ಷ ಬೇಕಿಲ್ಲ ಅಂತೇಳಿ ನನ್ನ ಭಾವನೆ. ಯಾಕಂದರೆ ನಂಜಣ್ಣವರು 51 ಸೋಮಶೇಖರ್ ಅವರು ಇನ್ನಷ್ಟು ಹೇಳಿದ್ದಾರೆ ಅವ್ರಿಗೆ. ಅವ್ರ ಮಾತು ಇವರು ಬಿಟ್ಕೊಡೋಂಥದ್ದಿಲ್ಲ, ಯಾವತ್ತೂ ಬಿಟ್ಕೊಟ್ಟಿಲ್ಲ. ಹಾಗಾಗಿ ಅದಕ್ಕೆ ಪೂರಕವಾಗಿ ನಮ್ಮ ಶಾಸಕರು ಹೇಳಿದರು. ಅವರು ಏನೋ ಒಂದಷ್ಟು ಕೊಟ್ಟು ಕೈ ತೊಳೆದುಕೊಳ್ಳುವಂಥ ಕೆಲಸ ಮಾಡ್ಬೋದಾಗಿತ್ತು. ಇಡೀ ತಾಲೂಕಿನ ಎಲ್ಲೆಲ್ಲಿ ಯಾವ್ಯಾವ ಸಂಸ್ಥೆಯಲ್ಲಿ ತಗೊಳ್ಬೋದು ಆ ಎಲ್ಲವನ್ನ ಸಂಗ್ರಹ ಮಾಡುವಂಥ ಕೆಲಸ ಸೋಮಶೇಖರ್ ಅವ್ರನ್ನ ಮತ್ತು ನಂಜಪ್ಪನವ್ರನ್ನ ಇಟ್ಕೊಂಡು ಮಾಲೂರಿನಲ್ಲಿ ಒಂದು ಮೀಟಿಂಗ್ ಮಾಡಿ ಇದಕ್ಕೆ ಪ್ರೋತ್ಸಾಹ ಕೊಡ್ತೀನಿ ಅನ್ನೋ ಒಂದು ದೊಡ್ಡ ಮಾತನ್ನು ಹೇಳಿದಾರಲ್ಲ, ಇದು ನಿಜಕ್ಕೂ 2 ವರ್ಷ ಬೇಕಿಲ್ಲ, ಮುಗೀತದೆ ಅನ್ನೋ ಭಾವನೆಯನ್ನು ಇಟ್ಕೊಂಡು ಬಹಳಷ್ಟು ವಚನಗಳನ್ನು ಉಲ್ಲೇಖ ಮಾಡಿ ಹೇಳಿದರು. ಮನುಷ್ಯ ಬದುಕಿ ಬಾಳೋದು ದೊಡ್ಡದಲ್ಲ, ಯಾವ ರೀತಿ ಬದುಕಬೇಕು ಅಂತೇಳಿ ನಮ್ಮ ಸೋಮಶೇಖರ್ ಅವರು ಹೇಳಿದರು. ಅದಕ್ಕೆ ಪೂರಕವಾಗಿ ನಂಜೇಗೌಡರು ಹೇಳಿದರು. ಸ್ವಾಮಿಗಳಿಗಿಂತಲೂ ಅಧಿಕವಾದಂಥ ವಚನಗಳನ್ನು ಉಲ್ಲೇಖ ಮಾಡಿದಂಥವ್ರು ಅಂತೇಳಿ ನಿಜಕ್ಕೂ ಈ ಸಮಾಜದ ಒಂದು ಆಸ್ತಿ. ಇತ್ತೀಚೆಗಷ್ಟೇ ಶರಣ ಸಾಹಿತ್ಯ ಪರಿಷತ್ತಿನ ಕೋಲಾರ ಜಿಲ್ಲಾ ಅಧ್ಯಕ್ಷರು NR ಜ್ಞಾನಮೂರ್ತಿಯವರನ್ನು ನಾವು ಕಳೆದುಕೊಂಡಿದ್ದೇವೆ.
ಅವರ ಕೈ ಕೆಳಗಡೆ ಕೆಲಸ ಮಾಡ್ತಾ ಇದ್ದಂಥವ್ರು, ರಾಷ್ಟ್ರೀಯ ಅಧ್ಯಕ್ಷರ ಕೈ ಕೆಳಗಡೆ. ಅವರು ಅಷ್ಟೇ ಸಮಾರಂಭ ಮತ್ತು ನಮ್ಮ ಮಾಲೂರಿನ ಶಾಸಕರ ಬಗ್ಗೆ ಅಪಾರವಾದಂಥ ಪ್ರೀತಿ ವಾತ್ಸಲ್ಯಗಳನ್ನು ಇಟ್ಕೊಂಡಂಥವ್ರು. ಹಾಗಾಗಿ ಈ ಒಂದು ಕಟ್ಟಡ ಭವ್ಯವಾಗಿ ನಡೀಲಿ ಅಂತೇಳಿ ನಾನು ಹೇಳ್ತಾ ಇದ್ದೆ. ಶರಣರ ವಚನಗಳನ್ನು ಉಲ್ಲೇಖ ಮಾಡಿದ್ರು ಅಂತ ಅದಕ್ಕೆ ಪೂರಕವಾಗಿ ಒಂದೇ ಒಂದು ವಚನವನ್ನು ನಾನು ಹೇಳಿ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡುವ ಪ್ರಯತ್ನ ಮಾಡ್ತೇನೆ. ಲೇಸೆನಿಸಿಕೊಂಡು 5 ದಿನ ಬದುಕಿದಡೇನು, ಲೇಸೆನಿಸಿಕೊಂಡು 4 ದಿನ ಬದುಕಿದಡೇನು, ಲೇಸೆನಿಸಿಕೊಂಡು 3 ದಿನ ಬದುಕಿದಡೇನು, ಲೇಸೆನಿಸಿಕೊಂಡು 2 ದಿನ ಬದುಕಿದಡೇನು, ಕೂಡಲ ಸಂಗಮ ದೇವ ಮೆಚ್ಚಿ ಒಂದು ದಿನ ಬದುಕಿದಡೆ ಸಾಲದೆ ಅನ್ನುವ ಶರಣರ ವಾಣಿಯಂತೆ ನಾವು ಎಷ್ಟು ದಿನ ಬದುಕಿದ್ದೀರಿ ಅನ್ನೋದಕ್ಕಿಂತಲೂ ಯಾವ ರೀತಿ ಬದುಕಿದ್ದೀರಿ ಅನ್ನೋದನ್ನು ನಾವು ಅರ್ಥೈಸಿಕೊಂಡು ಹೋಗೋದಾದರೆ ನಿಜಕ್ಕೂ ನಮ್ಮ ಬದುಕು ಸಾರ್ಥಕ ಆಗ್ತದೆ ಅಂತೇಳಿ ಈ ಸುಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಪಕ್ಕದಲ್ಲಿ ನಾಗಲಾಪುರ ಸಂಸ್ಥಾನ ಮಠ.